ಶಾಂತಕುಮಾರ್ ಡಾಕ್ಟ್ರ್ ಹತ್ರ.
ಶಾಂತ ಅಲ್ಲಿ ಚೆನ್ನಾಗತ್ರ
ಅಲ್ಲಿ ಫಸ್ಟ್ಗೆ ಸ್ವಲ್ಪ ಟ್ಯಾಬ್ಲೆಟ್ಸ್ ತಗೊಂಡಾಗ ಸರಿ ಹೋಯ್ತು ಸರ್. ಅದು ಸರಿ ಆಯಿತು.
ಸ್ವಲ್ಪ ಮೆಡಿಸಿನ್ ತಂದು ಸರಿ ಆಯ್ತು,
ಅಂದರೆ ಸಣ್ಣ ಅಕ್ಷರ ಏನು ಕಾಣ್ತಿರ್ಲಿಲ್ಲ, ಕಾಣಲಿಲ್ಲ.
ಕಾಣಲಿಲ್ಲ ಸಣ್ಣ ಅಕ್ಷರ.
ಮತ್ತು ದೃಷ್ಟಿ ಕ್ಲಿನಿಕ್ ಅಂತೇಳಿ ಅವ್ರ ಹತ್ರ ತೋರಿಸಿದ್ವಿ.
ಹ್ಞೂ
ಅವ್ರ ಹತ್ರನೂ ಇದಾಗಲಿಲ್ಲ. ಇವರು ಮತ್ತು ಇದರಲ್ಲಿ ಸಿಟಿ ಸೆಂಟ್ರಲ್ಲಿ ನಾರಾಯಣ ರಾವ್ ಅಂತೇಳಿ ನರರೋಗ ತಜ್ಞರು, ಅವ್ರ ಹತ್ರ ತೋರಿಸಿದ್ವಿ.
ಹಾಂ, ಸಿಟಿ ಸೆಂಟ್ರಿ. ಹಾಂ ಹಾಂ ಹಾಂ
ಅವ್ರ ಹತ್ರನೂ ಸರಿ ಹೋಗಲಿಲ್ಲ.
ಹಾಂ,
ಬಿಕ್ಕಿ ಬಿಕ್ಕಲ್ಲೇ ಕೊನೆ ಕೊನೆಗೆ ಪೂರಿ ಕೈ ಹಿಡ್ಕೊಂಡು ಓಡಾಡಕ್ಕೆ ಕಾಯ್ದು ನಾನು.
ಆ ಮಟ್ಟಕ್ಕೆ ಹೋಯ್ತು ನಿಮ್ಮ ಕಣ್ಣು.
ಹ್ಞೂ, ಕಣ್ಣು ಕೈ ಹಿಡ್ಕೊಂಡು ಓಡಾಡೋರು.
ಹ್ಞೂ ರೀ.
ಹ್ಞೂ, ಕಣ್ಣು ಕೈ ಹಿಡ್ಕೊಂಡು ಓಡಾಡೋರು ನನಗೆ.
ಹಾಂ
ಈಗ ಏನಾರ ಟಾಯ್ಲೆಟ್ ರೂಮ್ಗೆ ಹೋಗ್ಬೇಕಂದ್ರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋರು.
ಹಾಂ
ಎಲ್ಲಿ ಬಿಡವಲ್ರು, ಏನಾರು ಮಾಡ್ಕೊಂತಾನ ಅಂತಂದೇಳಿ ಎಲ್ಲಿ ಬಿಡವಲ್ರು ಕಾಯರ್ ನಾನು.
ಹಾಂ ಹಾಂ, ಮನೆ ಮನೆಯಲ್ಲಿ.
ಮನ್ಯಾಗ ಕಣ್ಣು ಕಾಣಲ್ಲ ಅಂತೇಳಿ ಇರಬಾರ್ದು ಅನ್ನಿಸೋದು ನನಗೆ.
ಹಾಂ
ಯಾಕಂದ್ರೆ ಇನ್ನೊಬ್ರು ಕೊಟ್ಟೆ ಸೇವೆ ಮಾಡಿಸ್ಕೊಂಡ್ ಇರಬಾರ್ದು ಅನ್ಸ್ತ ನನ್ನ ಮನಸ್ಸಿನಾಗ ಅನ್ಸದ.
ಹಾಂ ಹಾಂ
ಕಾಯರ್ ನನಗೆ ಎಲ್ಲಿ ಬಿಡೋದು ಬಿಡ್ದಂಗೆ ಕಾಯ್ದು ಟಾಯ್ಲೆಟ್ಗೆ ಅವ್ರು ಕರ್ಕೊಂಡು ಹೋಗೋರು, ಕೈ ಹಿಡ್ಕೊಂಡು ಊಟಕ್ಕೆ ಬಿಟ್ಟಾಗ ಮುಂದೆ ಕುತ್ಕೊಂಡು ಉಣ್ಸೋರು.
ಹಾಂ ಹಾಂ
ಆ ಟೈಪ್ ಆಗ್ಬಿಟ್ಟೆ ನಾನು. ಇಲ್ಲಿ ನಮ್ಮ ತಮ್ಮ ಒಬ್ಬ ಆಟೋ ಓಡಿಸ್ತಾನೆ ಇಲ್ಲಿ.
ಹಾಂ ಹಾಂ,
ಇಲ್ಲೇ ಸರಿ ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಈಗ ಒಂದು
ಇಲ್ಲಿ ಬರಂತದಾಗ ಮಾಡ್ತಿದಾರೆ ಶಾಲೆ ವಿಷಯ ಗೊತ್ತಾಯ್ತು ನಿಮಗೆ.
ಹ್ಞೂ ಗುರ್ತಾಯ್ತು. ಈಗ ಈಗ ಐದು ತಿಂಗಳ ಮುಂಚೆ ಒಂದು ಸರಿ ಹಾಕ್ಸೋಣ ನೋಡೋಣ ಹೋಗಿ ಅಂತ ಹೇಳಿದ್ರು.
ಆಮೇಲೆ ಬಂದ್ರಿ. ಹ್ಞೂ,
ಅಲ್ಲಿ ಐದು ಸ್ಪೆಕ್ಟ್ ಕೊಟ್ಟಿದ್ರು ನನಗೆ. ಒಂದು ಸೆಟ್ಗೆ ಒಂದು ಸ್ಪೆಕ್ಟ್, ಐದು ಸ್ಪೆಕ್ಟ್ ಮನೆಗೆ ಇದ್ದಾವೆ. ಐದು ಸ್ಪೆಕ್ಟು ಯೂಸ್ ಮಾಡ್ತಿಲ್ಲ ನಾನೀಗ.
ಮನೆಗೆ ಸ್ಪೆಟ್ ಅದಾವೆ. ಹಾಂ, ಹ್ಞೂ ರೀ.
ಮೊದ್ಲು ಯೂಸ್ ಮಾಡ್ತೀವಿ, ಯೂಸ್ ಮಾಡ್ತಿಲ್ಲ ಈಗ. ಇಲ್ಲಿ ಒಂದು ಬಂದು ಒಂದು ಸರಿ ಹಾಕ್ಸ್ಕೊಂಡೆ. ಅದಕ್ಕಿಂತ ಮುಂಚೆ ನಮಗೆ ಇದು ಹಾಕ್ಸ್ಕೊಂಡ್ ಮುಂಚೆ ಇದಂಗೆ ಆಯುರ್ವೇದಿಕ್ ಒಬ್ಬರು ಯಾರೋ ಔಷಧಿ ಕೊಟ್ಟಿದ್ರು. ಅದು ಅದು ಕಣ್ಣು ಹಾಕೊಂಡು ಭಾರಿ ಉರಿಯೋದು, ಅದಕ್ಕೂ ಜಾಸ್ತಿ ಆಗ್ಬಿಡ್ತು.
ಹಾಂ, ಜಾಸ್ತಿ ಅದು. ಹಾಂ, ಹ್ಞೂ,
ಇದು ಉರಿತೈತೆ ಅಂತ ಹೇಳ್ದ. ನನಗೆ ಅನುಮಾನ ತಕ್ಷಣ ಅದು ಉರಿತತ್ತು, ಇದು ಉರಿತೈತೆ ಅಂತೇಳಿ.
ಕುಡಿತಾನಂತ. ಹಾಂ,
ಒಂದ್ಸರಿ ಹಾಕ್ಸಿ ನೋಡೋಣ, ಏನಾರು ಆಗಲಿ, ಎಷ್ಟೇ ದುಡ್ಡು ಖರ್ಚು ಮಾಡಿ ನೋಡೋಣ, ಅದು ಒಂದು ನೋಡೋಣ, ಏನು ಇಪ್ಪತ್ತು ರೂಪಾಯಿ ತಗೊಂತಾರೆ ಹೋಗು ಅಂತ ಅಂದ.
ಹ್ಞೂ ರೀ.
ಬಂದು ಫಸ್ಟ್ನೇ ಸರಿ ಹಾಕ್ಸಿದೆ. ಫಸ್ಟ್ನೇ ಸರಿ ಹಾಕ್ಸಿದಾಗ ಏನು ಅನಿಸ್ಲಿಲ್ಲ ನನಗೆ.
ಹಾಂ
ಏ ಅದೇ ಥರ ಐತೆ ಬಿಡಪ್ಪ ಏನೋ ಅನ್ಸಿ ಇನ್ನೊಂದು ಸರಿ ಹಾಕ್ಸಿ ನೋಡೋಣ ಅಂತೇಳಿ ಎರಡನೇ ಸರಿ ಹಾಕ್ಸಿದಾಗ ಹಂಗೆ ಸ್ವಲ್ಪ ಕಣಂಗಾಯ್ತು, ಮೊಬ್ಬಾಗ್ತಿಲ್ಲ ಏನಿಲ್ಲ.
ಹಾಂ
ಮೂರನೇ ಸರಿಗೆ ಒಂದು ಮುಕ್ಕಾಲು ಭಾಗ ಆಯ್ತು.
ಹಾಂ ಹಾಂ ಹಾಂ
ಅಲ್ಲಿ ನಾಲ್ಕು ಈ ಸರಿ ಬಿಡೋಣ ಅಂತ ನೋಡಿದೆ. ಏ ನಾ ಎರಡನೇ ಸರಿ ಐದನೇ ಸರಿ ಬಂದ್ರು ನನಗೆ. ಅದಕ್ಕೆ ನಾಲ್ಕನೇ ಸರಿ ಪೂರ್ತಿ ಕ್ಲಿಯರ್ ಆದ ನನಗೆ.
ಹ್ಞೂ,
ಇನ್ನೂ ಹಾಕ್ಸ್ಬೇಕು.
ಫುಲ್ ಫುಲ್ ಕ್ಲಿಯರ್ ಆಯ್ತು ಸರ್. ಅದಕ್ಕೆ ನಿಮ್ಮನ್ನು ಕೇಳಿದೆ, ಇನ್ನೊಂದು ಸರಿ ಹಾಕ್ಸ್ಬೇಕು ಬೇಡ ಸರ್ ಅಂತ.
ನಿಮ್ಮ ಹೆಸ್ ಅಣ್ಣರೇ, ನಿಮ್ಮ ಹೆಸ್ರೇನ್ರಿ?
ರಮೇಶ್ ಅಂತೇಳಿ, ಕಾಗವಾಡ, ಚಿತ್ರದುರ್ಗ ತಾಲೂಕು ಕಾಗವಾಡ.
ಯಾವ ಊರು? ಆ, ಇಲ್ಲ, ಇನ್ನೂ ಹಾಕ್ಸ್ತಾ ಇರಿ ನೀವು, ಒಂದೇ ಹೀಗೆ ಬಿಡಬೇಡ್ರಿ, ಇನ್ನೂ ಸ್ವಲ್ಪ ದಿನ ಹಾಕ್ಸ್ತಾ ಇರ್ರಿ.
ಇಲ್ಲ ಹಾಕ್ಸರಿ. ಇಲ್ಲೇನು ಹಣ ಖರ್ಚು ಮಾಡೋದಂತೆ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಹ್ಞೂ,
ಅಲ್ಲಿಂದ ನಾವೇನು ಪ್ಯಾಟಿಗೆ ಹೋಗಂಗಿಲ್ಲ. ಇಲ್ಲಿ ಹಳ್ಳಿ ಫಸ್ಟ್ ಕ್ಲಾಸ್ ಬಂದು ಹಾಕ್ಸ್ಬೋದು.
ಹಾಕ್ಸಿ ನೋಡ್ರಿ, ಹೊಲ್ದಾಗಿದ್ದೀನಿ ಕೆಲಸ ಬಂದು ಈಗ ಇಪ್ಪತ್ತೈದು
ಈ ಇವರೇ ಇಲ್ಲಿ ಇಲ್ಲ ಬರ್ತೀರಿ ನೀವು, ಹಾಕ್ಸ್ಕೊಂತೀರಿ, ಮುಂದೆ ಒಳ್ಳೇದಾಗತ್ತೆ. ಚೆನ್ನಾಗಿ ಮಾಡಿ. ಇಲ್ಲ ಸರ್, ಎಲ್ಲ ಮಾಡ್ತೀರಮ್ಮ? ಇನ್ನೊಂದು ಬರ್ತೀರಮ್ಮ?
ಕ್ಲಿಯರ್ ಆಯ್ತು.
ಈಗ ಆಗೈತಲ್ಲ?
ನನಗೆ ಈ ಸಣ್ಣ ಫೋನ್ ಅಕ್ಷರ ಕಾಣಲ್ಲ ಅಂತೇಳಿ ಮನ್ಯಾಗ ದೊಡ್ಡ ಫೋನ್ ಕೊಡ್ತೀವಿ ಫಸ್ಟ್.
ಹ್ಞೂ,
ಹೌದಾ?
ಸಣ್ಣ ಫೋನ್ ಕೊಟ್ಟಿಲ್ಲ, ಅಕ್ಷರ ಕಾಣಲ್ಲ, ಸುಮ್ಮನೆ ಅವ್ರ ವಿಡಿಯೋ ಮಾಡ್ತೀಯ ಪೈಸೆ ಅಂತಂದೇಳಿ ಸುಮ್ಮನೆ ಮುಂದೆ ಒತ್ತೋದು ಯಾವ್ದಕ್ಕೆ ಬಿಡೋದು, ಅವ್ರು ಬೈಯೋದು ಮಾಡೋರು, ಏನ್ರಿ ಮಾಡ್ತೀರ ಅಂತಂದೇಳಿ.
ಹಾಂ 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 ಹಾಂ
ಹಂಗಾಗಿ ನಮ್ಮ ಮತ್ತೆ ಮನೆಗೆ ದೊಡ್ಡ ಫೋನ್ ಕೊಡಿಸಿದ್ರು, ದೊಡ್ಡ ಅಕ್ಷರ ಕಾಣ್ತವೆ ಇದ್ರಾಗ ಅಂತೇಳಿ.
ಹ್ಞೂ ಹ್ಞೂ,
ಇದ್ರಾಗಾದ್ರೂ ಸ್ವಲ್ಪ ದೊಡ್ಡ ಮಾಡ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಕಾಣವು, ಇಲ್ಲಿ ಕಾಣವಲ್ಲ.
ಈಗ ಫೋನ್ ಮಾಡಿದ್ರೆ ಯಾವಾಗ ಹೇಳ್ತೀರಿ, ಮಾತಾಡ್ತೀರಲ್ಲ?
ಹೇಳ್ ಮಾತಾಡ್ತೀವಿ.
ಯಾವ್ದಾರ ಸರ್ಕಾರ ಗಮನಕ್ಕೆ, ಡಾಕ್ಟರ್ ಗಮನಕ್ಕೆ ಹೋದರೆ ಈ ನಂಬರ್ ನಾವು ಕರ್ಕೊಂಡಿವಿ, ಫೋನ್ ಮಾಡ್ತೀವಿ, ಹೇಳ್ರಿ.
ಹಾಂ, ಮಾಡ್ತೀವಿ. ನಾ ಹತ್ರ ಸ್ಕ್ಯಾನ್ ಮಾಡಿಸಿರೋವು, ಈ ಎಂಡೋಸ್ಕೋಪಿ ಮಾಡಿಸಿರೋವು, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಬೇಕಾದ್ರೆ ತೋರಿಸ್ ನಾನು.
ಪರ್ಸ್ನಲ್ಲೇ ತಗೊಳ್ರಿ ಅಣ್ಣ, ಪರ್ಸ್ನಲ್ಲೇ ತಗೊಳ್ರಿ,
ಆಯ್ತು ಹೇಳ್ರಿ, ತುಂಬ thanks ನಿಮಗೆ.
ಪರ್ಸ್ನಲ್ಲೇ ತಗೊಳ್ರಿ, ಪರ್ಸ್ನಲ್ಲೇ ನಮ್ ತಗೊಳ್ರಿ
ಕಣ್ಣು ಚೆನ್ನಾಗಲಿ, ಒಳ್ಳೇದಲ್ರಿ.
ಸರಿ.
ಆಯ್ತು.
ಅಣ್ಣ, ನಂಬರ್ ಪರ್ಸ್ನಲ್ಲೇ ತಗೊಳ್ರಿ. ಹಾಂ, ಒಂದು ನಿಮಿಷ.